ಬರೀತಿದ್ದೆ, ಡೈಲಾಗ್ಸ್ ಬರೀತಾ ಇದ್ದೆ, ಯೋಚನೆ ಮಾಡ್ತಿದ್ದೆ, ಎಲ್ಲಿ ಮಾತಾಡಿದ್ರೆ ಜನ ವಿಸಿಲ್ ಹೊಡಿತಾರೆ ಅಂತ ಯೋಚನೆ ಮಾಡ್ತೀನಿ. ಆಮೇಲೆ ನಮ್ಮ ಕನ್ನಡ ಜನಗಳಿಗೆ ಯಾವ ಥರ ಸಿನಿಮಾ ಕೊಟ್ಟರೆ ಅವ್ರು ಯಾವ ರೀತಿ ಸ್ವೀಕಾರ ಮಾಡ್ತಾರೆ ಅಂತ ಹೇಳ್ಬಿಟ್ಟು ನನಗೆ ಮಹಾ ಆಸೆ. ಅವ್ರ ಪಲ್ಸ್ ಏನು ಅಂತ ನಾನು ಅರ್ಥ ಮಾಡ್ಕೊಳ್ಳೋಕ್ಕಾಗಲಿಲ್ಲ ಅಂದರೆ ನಾನು ಡೈರೆಕ್ಟ್ರಿಗೆ ಏನು ಪ್ರಯೋಜನ? ನಾನು ಇವತ್ತು ಒಬ್ಬ ವರ್ಕರೇ, ಆಮೇಲೆ ಸ್ಟೂಡೆಂಟೇ. ನಾನು ಪಬ್ಲಿಕ್ ಎದುರುಗಡೆ ಬರೀತಿರ್ತೀನಿ, ಏನೋ ಒಂದು ಮಾಡ್ತಿರ್ತೀನಿ, ಯೋಚನೆ ಮಾಡ್ತಿರ್ತೀನಿ, ಇದು ಮಾಡಿದ್ರೆ ಈ ಡೈಲಾಗ್ ಹೇಳೋದು ಚೆನ್ನಾಗಿರುತ್ತಾ ಅಂತ ಹೇಳ್ಬಿಟ್ಟು. ಸೊ ಈ ರೀತಿ ನಾನು ಎಷ್ಟೋ ಪಿಕ್ಚರ್ಗಳು ಮಾಡಿದ್ದೀನಿ ಸರ್. ಆ ಹೀರೋಗಳು ಮಾತಾಡಬೇಕು ನನ್ನ ಬಗ್ಗೆ.
ಕರೆಕ್ಟ್.
ಓಂ ಪ್ರಕಾಶ್ ಅಂದರೆ ಏನು, ಓಂ ಪ್ರಕಾಶ್ ಡೈರೆಕ್ಟರ್ ಅಂದರೆ ಏನು, ನಮ್ಮ ಹಿಂದೆ ನಮ್ಮ ಹಿಂದೆ ಶಕ್ತಿ ಯಾರು ಅವನು, ನಮ್ಮನ್ನು ಈ ಲೆವೆಲ್ಗೆ ಜನಗಳು ಎದುರುಗಡೆ ವಿಸಿಲ್ ಹೊಡಿಸಿ ಚಪ್ಪಾಳೆ ಹೊಡಿಸಿ ಸ್ಟಾರ್ ಮಾಡಿರೋ ಡೈರೆಕ್ಟರ್ ಯಾರಯ್ಯ ಅಂತಂದರೆ ಏನು ಓಂ ಪ್ರಕಾಶ್ ರಾವ್ ಅಂತ ಬೊಗಳಿ, ಇಲ್ಲಾಂದರೆ ಬಿಟ್ಟಾಕಿ. ಜನ ಹೇಳ್ತಾ ಇರ್ತಾನೆ, ನಾನು ಹೆಂಗೋ ಬೆಳ್ಕೊಂಡು ಹೋಗ್ತೀನಿ ಸಾಕು.
ಯಾಕೆ ಆ ಕ್ರೆಡಿಟ್ ಕೊಡೋಕೆ ಯಾಕೆ?
ಇಲ್ಲ ಇಲ್ಲ ಸರ್, ನಮ್ಮಲ್ಲಿ ಕೊಡಲ್ಲ ಸರ್. ನಾನು ನಾನು ಇಲ್ಲಿ ಈ ಥರ ಇಲ್ಲಿ ಥರ ಎಲ್ಲೂ ನೋಡಿಲ್ಲ ನಾನು, ಯಾವ ಇದ್ರಲ್ಲೂ ನೋಡಿಲ್ಲ ನಾನು.
ಅಂದರೆ ಬೇರೆ ಇಂಡಸ್ಟ್ರಿಲಿ ಹಂಗಿಲ್ಲ.
ಇಲ್ಲ ಸರ್, ಹೇಳಬೇಕು ನೀವು. ನೀವೇನೇ ಒಂದು ಚಿಕ್ಕ ಡೈಲಾಗ್ ನನಗೆ ಹೇಳಿದ್ರು ನಾನು ಹೇಳ್ತೀನಿ, ಈ ಚಿಕ್ಕ ಡೈಲಾಗ್ ಹೇಳಿದ್ದು ಇವರು ಇವರು ಇವ್ರು ಹೇಳಿದ್ದು ನನಗೆ, ಈ ಸೀಕ್ವೆನ್ಸ್ ಹೇಳಿದ್ದಿವ್ರು ಅಂತ ಗಂಟಾಘೋಷ ಪಬ್ಲಿಕಲ್ಲಿ ಹೇಳ್ತೀನಿ. ನಿಮಗಿದೆಯಾ ಆ ತಾಕತ್ತು ಹೇಳೋಕ್ಕೆ? ನಿಮಗಿಲ್ಲ ತಾನೇ, ಬಿಟ್ಟಾಕಿ, ನೋ ಪ್ರಾಬ್ಲಮ್. ನಾನು ಮಾಡೋ ಕೆಲಸ ಪಬ್ಲಿಕ್ಗೆ ಗೊತ್ತಲ್ಲ, ಕಲಾ ಸರಸ್ವತಿ ದೇವ್ರಿಗೆ ಗೊತ್ತಲ್ವ, ಅಮ್ಮನಿಗೆ, ಅವಳು ನೋಡ್ಕೋತಾಳೆ ನನ್ನನ್ನು. ನಾನು ಹೇಳಿದ್ನಲ್ಲ ಸರ್, ಇವತ್ತು ಐವತ್ತು ಮುಟ್ತಾ ಇದ್ದೀನಿ ನಾನು ಪಿಕ್ಚರ್ ಅಂತ. ನೀನು ಸುಮ್ಮನೆ ವಿಷಯನ ಸರ್?
ಕರೆಕ್ಟು, ಹೌದೌದು, ಹಾಂ.
ಐವತ್ತು ಪಿಕ್ಚರ್ ಮಾಡೋದು, ಐವತ್ತು ಪಿಕ್ಚರ್ ಡೈರೆಕ್ಟರ್ ಅಂತಂದರೆ ಅದು ಅದು ಮಾತಾಡೋಕ್ಕೇ ಅಷ್ಟು.